ಒಂದೇ ಪ್ರಶ್ನೆ ರೈಸ್ ವಿಚ್ಬಿಡ್ತಾನೆ ಲಾರಿ ಓನರ್ ಅಂತ ಏನ್ ಮಾಡಬೇಕು ಅದ್ನೆ ಬರಲ್ಲ ಗುರು ಶೋ ಮಿ ದಿ ಡಾಕ್ಯುಮೆಂಟ್ ಫಾರ್ ಹ್ಯಾವಿಂಗ್ ಟ್ರಾನ್ಸ್ಪೋರ್ಟೇಶನ್ ಲಾರಿ ರಸೀಟ್ ಇನ್ ವಾಯ್ಸ್ ಸಿ ಫಾರ್ಮ್ ಏನಾರು ಇದೆ ನನಗೆ ಗೊತ್ತಿಲ್ಲ ನಾನು ಬೋನಫೈಡ್ ಟ್ರಾನ್ಸ್ಪೋರ್ಟರ್ ಇಟ್ ವಾಸ್ ಮೆಂಟ್ ಫಾರ್ ಪಬ್ಲಿಕ್ ಕ್ಯಾರಿಯರು ನಾನು ಆ ಲಾರಿನಲ್ಲಿ ನಲ್ಲಿ ಹಾಕೊಂಡೋಗಿದ್ದೀನಿ ಲಾರಿನಲ್ಲಿ ನಲ್ಲಿ ಹಾಕೊಂಡೋಗ್ರೆ ನಮ್ಮ ಡ್ರೈವರು ಅದಕ್ಕೆ ಬೇಕಾದಂತ ದಾಖಲಾತಿಗಳನ್ನು ಇಟ್ಕೊಂಡು ಸಾಗಣೆ ಮಾಡ್ತಿದ್ದ ಅಂತ ಹೇಳಿ ಈಗ್ಲೇ ಕ್ವಾಶ್ ಮಾಡ್ತೀನಿ ಅದಿಲ್ಲದೆ ಹೋದ್ರೆ ಫೇಸ್ ದಿ ಮ್ಯೂಸಿಕ್ ಅಷ್ಟೇ ಕ್ಯೂಸ್ ನಂಬರ್ ಬಳಸಿ ಎಲ್ಲ ಮಾತ್ ಬೇಕಾಗಿಲ್ಲೂಸ್ ನಂದಲ್ಲ ಗೂಡ್ಸ್ ಯಾರ್ದಾರು ಇರ್ಲಿ ಸ್ವಾಮಿ ನೀವು ತಾನೇ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಕೊಡಿ ಮೊದ್ಲು ನಿಂತೋಬೇಕಿದ್ವು ಬಡವರ ಅಕ್ಕಿನ ಎಲ್ಲ ಶ್ರೀಮಂತರು ತಿಂತ ಇದಾರೆ ಹೋಟ್ಲ್ನವ್ರು ಇಲ್ಲಿ ನಾನು ನೀವು ಜಾಸ್ತಿ ಕೊಡ್ತಾ ಇದೀವಿ ಮೂವತ್ ನಲ್ವತ್ತು ರೂಪಾಯಿ ಇದ್ದ ಅಕ್ಕಿ ಇವ್ರಿಗೆ ಎರಡು ರೂಪಾಯಿ ಕೊಡ್ತೀನಿ ಅಂತ ಸರ್ಕಾರ ಅನೌನ್ಸ್ ಮಾಡಿದ ತಕ್ಷಣ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ ನಂದು ನಿಮ್ದು ದುಡ್ಡು ಹೋಗ್ತಿರೋದು ಒಂದೊಂದು ಕೆಜಿಗ್ ಮೂವತ್ತ್ ಮೂವತ್ತು ರೂಪಾಯಿ ಅದನ್ನ ತಗೊಂಡೋಗಿ ಬಡವರು ಕೊಡ್ರಯ್ಯ ಅಂತ ಹೇಳ್ತು ಅಂತಂದ್ರೆ ಅದನ್ನ ತಗೊಂಡೋಗಿ ಹೋಟ್ಲಿಗೆ ಮಾರ್ತಿರಿ ಅದಕ್ಕೆ ಮೆಥಡ್ ಈ ತರದ್ದು ಅವನ ಯಾವನೋ ತಗೊಳ್ಳೋದಂತೆ ಇನ್ಯಾವನ ಲಾರಿನಲ್ಲಿ ನಲ್ಲಿ ಹೋಗೋದಂತೆ ಒಂದ್ ಮೂಟೆ ಆಗಿದ್ರೆ ಏನ್ ಅನ್ಬೋದು ಎಷ್ಟು ಮೂಟೆ ಸಿಕ್ಕಿದೆ ಲಾರಿನಲ್ಲಿ ಎಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಬರ್ದು ಆಮೇಲೆ ತೊಂದರೆ ಕೊಟ್ಬಿಡ್ತೀನಿ ನೋಡಿ ಹಂಗೇಳಿ ಸುಮ್ನೆ ಅವೆಲ್ಲ ಬೇಡ ತಗೊಳಮ್ಮ ಶ್ರೀ ಗುರುದೇವ್ ಗಚಿನ್ ಮಠ ಸಿಕ್ಸ್ ಟೈಮ್ ಫೈನಲಿ ಏಟೀನ್ ಸೆವೆನ್ ಯು ನೋ ಮಿ ಯು ನೋ ಮಿ ವೆರಿ ವೆಲ್ ಬೇಕಾದಷ್ಟು ಮ್ಯಾಟ್ರ್ ಅನುಕೂಲ ಮಾಡಿಸ್ಕೊಂಡಿದ್ದೀರಿ ಬೇಕಾದಷ್ಟು ನಲ್ಲಿ ಅನಾನುಕೂಲನೂ ಆಗಿದೆ ದಿ ಟೆಂಪರ್ಮೆಂಟ್ ಆಫ್ ದಿ ಕೋರ್ಟ್ ಬಡವರ ಅಕ್ಕಿ ಬಡವರ್ಗೆ ಹೋಗ್ಬೇಕು ನೋಡಿ ನಾನು ನೀವು ಭಗವಂತ ನಮ್ಮನ್ ಚೆನ್ನಾಗಿ ಇಟ್ಟಿದ್ದಾನೆ ನಿಮ್ ತಂದೆಯವ್ರ ಮಾಡಿದ ಪುಣ್ಯ ನಿಮ್ ತಾತ ಅವ್ರ ಮಾಡಿದ ಪುಣ್ಯ ಅನ್ನ ತಿಂತ ಇದೀವಿ ನಾವು ಇವತ್ತು ನಾನು ಅಷ್ಟೇ ನಮ್ಮನೆಯಲ್ಲಿ ಯಾರ ಪೂರ್ವಜರು ಮಾಡಿದ ಪುಣ್ಯ ಒಳ್ಳೆ ಸ್ಥಾನದಲ್ಲಿ ಇದೀವಿ ಅನ್ನ ಸಿಗ್ತಾ ಇದೆ ಈ ಸ್ಕೀಮ್ ಸರ್ಕಾರದವ್ರು ಅನ್ನ ಭಾಗ್ಯ ಅಂತ ತಂದಿದ ಸ್ಕೀಮ್ ಯಾರಿಗೆ ಅಂದ್ರೆ ಏನು ಪಾಪ ಇದ್ದವ್ರಿಗೆ ಅಂತ ಅವ್ರಿಗೆ ಸಿಕ್ಬೇಕಾಗಿರೋ ಅಕ್ಕಿನ ಹೋಟ್ಲನವ್ರಿಗೆ ಕೊಡೋದಕ್ಕೆ ಹದಿನೈದು ರೂಪಾಯಿ ಮಾರೋದಕ್ಕೆ ಈ ತರ ಎಲ್ಲ ಕಳ ಕೆಲಸ ಮಾಡ್ತಾರೆ ಅಕ್ಕಿ ಕರ್ನಾಟಕಕ್ಕೆ ಬರುತ್ತೆ ಅಕ್ಕಿ ಆಂಧ್ರಾಗ ಹೋಗುತ್ತೆ ಅಷ್ಟೇ ವ್ಯತ್ಯಾಸ ನೋಡಿ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ ಈ ಮೊಣ್ಕೈಗೆ ಇವತ್ತು ಬೇಕಾದ್ರೆ ಸಾಯಂಕಾಲ ಮನೇಲಿ ಟ್ರೈ ಮಾಡಿ ನೋಡಿ ಈ ಮೊಣ್ಕೈಗೆ ಈ ಮೂಲೆ ಇದೆಯಲ್ಲ ಈ ಮೂಲೆಗೆ ಒಂಚೂರು ಜಯಂತಪ್ಪ ಹಚ್ಕೊಂಬಿಡಿ ಆಯ್ತಾ ಅದ್ ಯಾವ ಯಾವ ಯಾವ್ಯಾವ ಯೋಗಾಸನ ಇದೆಯೋ ರಾಮದೇವ ಹೇಳ್ಕೊಟ್ಟಿದ್ದೋ ಪತಂಜಲಿ ಅವ್ರು ಹೇಳ್ಕೊಟ್ಟಿದ್ದೋ ಎಲ್ಲ ನೋಡಿ ಇದನ್ನ ನೆಕ್ಕಕ್ ಆಗುತ್ತಾ ಅಂತ ನೋಡಿ ಪ್ರಯತ್ನ ಮಾಡಿ ಗೊತ್ತಾಯ್ತಲ್ಲ ಎಲ್ಲ ಏನೇನು ಆಸನಗಳು ಬರುತ್ತೋ ಎಲ್ಲ ಹಾಕಿ ಪ್ರಯತ್ನ ಮಾಡಿ ಇಲ್ಲಿ ಹಚ್ಕೋಬೇಕು ಇಲ್ಲಿ ಹಚ್ಕೊಂಡು ನೋಡ್ಬೇಕು ತಿನ್ನಕ್ಕಾಗುತ್ತ ಅಂತ ನೆಕ್ಕಕ್ಕಾಗುತ್ತಾ ಅಂತ ಆಗಲ್ಲ ಅನ್ನೋದು ಹಾರ್ಡ್ ಟ್ರೂತ್ತು ಅದನ್ನು ಸಂಸ್ಕೃತ ಸುಭಾಷಿತದಲ್ಲಿ ಬರೆದ್ರು ಅಲ್ಲಿಗೆ ಹಚ್ಕೊಂಡ್ರೆ ಸಿಕ್ಕೋದಿಲ್ಲ ಅಂತ ಆಯ್ತಲ್ಲ ಈಗ ಅದನ್ನ ಮೀರಿ ಜನ ನಿಂತು ಬಿಟ್ರು ಅವ್ರೇನು ಹೇಳ್ತಾರೆ ಹೌದು ನಾನು ನೆಕ್ಕಕ್ಕಾಗಲ್ಲ ತಾನೆ ಎನ್ನೊಬ್ಬ ಇದನ್ನಲ್ಲ ಅವನ್ ನೆಕ್ಬೋದಲ್ಲ ಸೊ ಅವನ್ ಮಣ್ಕಾಯಿ ನಾನ್ ನೆಕ್ತಿನಿ ನನ್ ಮಣ್ಕಾಯಿ ಅವನ್ ನೆಕ್ಲಿ ಅಂತ ಅಯೋಗ್ಯರು ತಂದು ಮೈ ಹುರಿದೋಗುತ್ತೆ ನಾನು ನೀವು ಕೊಡೋ ದುಡ್ಡು ಸರ್ ಸಬ್ಸಿಡಿಗೆ ದಾವಣಗೆರೆ ರೈಸ್ ಮಿಲ್ ಅವ್ರಿಗೆ ಮೂವತ್ ನಲ್ವತ್ ರೂಪಾಯಿ ಮಾರ್ತಾ ಇದ್ರು ಅಕ್ಕಿನ ಒಳ್ಳೆ ಅಕ್ಕಿ ಸಿಕ್ಕೋದು ಬುಲೆಟ್ ರೈಸ್ ಅಂತ ಗೊತ್ತಾಯ್ತಲ್ಲ ಮೂವತ್ತೈದು ರೂಪಾಯಿ ನಾನೇ ತಗೊಂಡಿದ್ದೀನಿ ಹಾವೇರಲ್ಲಿ ಹದಿನೈದರಲ್ಲಿ ಈ ಕೇವಲ ಒಂಬತ್ತು ವರ್ಷಿ ಅದೇ ಬುಲೆಟ್ ರೈಸ್ ಎಪ್ಪತ್ಮೂರು ರೂಪಾಯಿ ಜಿ ಸೊ ಮೋರ್ ದೆನ್ ಡಬಲ್ ಇನ್ ನೈನ್ ಇಯರ್ಸ್ ಅದೇ ಭತ್ತ ಅಲ್ಲೇ ಬೆಳಿತಾ ಇದ್ದಾರೆ ಅದೇ ತುಂಗಭದ್ರ ನೀರೇ ಹಾಕೋತಾರೆ ನದಿಗೆ ಡೈರೆಕ್ಟಾಗಿ ಪಂಪ್ ಇಟ್ಟಿದ್ದಾರೆ ಮಾತ್ರ ರೇಟ್ ಹೆಂಗ್ ಜಾಸ್ತಿ ಆಗ್ಬಿಡ್ತು ಅವ್ರು ಹೇಳಿದ್ರು ಸರ್ಕಾರದವ್ರು ನಮ್ಗೆ ಲೆವಿ ಕೊಡಬೇಕು ಅಂತ ಯಾಕೆ ಅಂದರೆ ಅನ್ನ ಭಾಗ್ಯಕ್ಕೆ ಕೊಡಬೇಕು ಅಂತ ನಮ್ ಗತಿ ಏನು ಅಂತಂದ್ರು ನೀನು ಬೇಕಾದ ರೇಟಿಗೆ ಮಾರ್ಕೋ ಹೋಗು ಅವನು ತಲೆ ಹೊಡೆದು ಇವನ್ ತಿನ್ನಲಿ ನಾನು ಮಧ್ಯದಲ್ಲಿ ನನಗೆ ಬರಬೇಕಾದನ್ನೆಲ್ಲ ತಗೊಂಡ್ಬಿಟ್ಟು ನಾನು ಮಾಡ್ಕೊಂಬಿಡ್ತೀನಿ ಅಂತ ಇಂಥದ್ದೆಲ್ಲ ನಿಂತು ಹೋಗಬೇಕು ಸರ್ಕಾರಕ್ಕೆ ಮಾಡಿದ್ದಾರೆ ನಾಮಕ ವ್ಯವಸ್ಥೆ ಇದ್ರಲ್ಲಿ ಡಿ ಸಿ ಡಿ ಸಿ ಪರ್ಸನ್ ಹೂ ಸೀಸಸ್ತಿ ರೈಸ್ ಆ್ಯಂಡ್ ಏನೋ ಆಕ್ಷನ್ಸ್ ದಿಸ್ ಲಾರಿ ಸೆಕ್ಷನ್ ಫೈವ್ ಓ ಸಿಕ್ಸ್ ಒಳಗಡೆಗೆ ಏನ್ ಆ್ಯಕ್ಷನ್ ತಗೊಂಡಿದ್ದಾರೆ ಇದರ ತನಕ ಡಿ ಸಿ ಏ ನಮ್ಮ ಕಣೋ ಮಾರಾಟ ಮಾಡಬೇಡ ಅಂತ ಹೇಳ್ಸೋದು ಹಿಂದಗಡೆಯಿಂದ ಸೀಸರ್ ಇವತ್ತು ಡಿ ಸಿ ಗೆ ಫೋನು ಬಿಳಿ ಟೋಪಿ ಅಲ್ಲಿ ಹಂಗೆ ನಿಂತೋಗುತ್ತ ಆಮೇಲೆ ಅದನ್ನು ಟ್ರಾನ್ಸ್ಪೋರ್ಟರ್ ಮೇಲೆ ಬಂತು ಅಂತ ನಾವು ಫೋರ್ ಏಯ್ಟಿ ಟೂ ನಲ್ಲಿ ಓಹೋ ಅಂತದಾಗಿಲ್ಲ ಇಂಥದ್ದು ಇನ್ನೇನು ಆಗಬೇಕು ಅಂಗೈ ಹುಣ್ಣು ಕನ್ನಡಿ ಯಾಕೆ ಇಲ್ಲಾಗಿದ್ರೆ ಪ್ರಾಬ್ಲಮ್ ನೋಡ್ಕೋಬೇಕಪ್ಪ ಕನ್ನಡಿ ಎಲ್ಲ ಸಿಕ್ಕಿದೆ ಆ ಅಕ್ಕಿಗೆ ರಸೀತಿ ಇಲ್ಲ ಅಕ್ಕಿ ಕೊಂಡ್ಕೊಂಡಿದ್ದಕ್ಕೆ ಇನ್ವಾಯ್ಸ್ ಇಲ್ಲ ಸಿ ಫಾರ್ಮ್ ಇಲ್ಲ ಅಕ್ಕಿನ ತೆಗೆದು ನೋಡ್ತಾನೆ ಮಾಝರ್ನಲ್ಲಿ ಬರೆದಿದ್ದಾನೆ ಇದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ಗೆ ಅಂತ ಇಟ್ಟಿದ್ದು ಪಿ ಡಿ ಎಸ್ಗೆ ಅಂತ ರೇಷನ್ ಹೋಗಬೇಕಾದ ಅಕ್ಕಿ ನಮ್ಮಲ್ಲಿ ಸಿಕ್ಕಿದೆ ಅಂತ ಇನ್ನೇನ್ ಬೇಕಿದ್ದ ಪ್ರೂಫುನ್ ಸೆವೆನ್ ಓನ್ಲಿ ಥರ್ಸ್ ಡೇಸ್ ಅಲ್ಲ ನೀವು ಬಂದ್ರೂ ನಾವು ಈ ಎಲ್ಲ ಓನ್ಲಿ ಟ್ವೆಂಟಿ ಟ್ವೆಂಟಿ ಫಿಫ್ತ್ ಬನ್ನಿ ಫೈವ್ ಸೆವೆನ್ ಅಟ್ ರಿಕ್ವೆಸ್ಟ್ ರೆಡಿ ಆಗಿದ್ಬಿಟ್ಟು ಬಂದ್ಬಿಡಿ ನಾನು ಒಂದು ಡೀಟೇಲ್ ಆಗ ಆರ್ಡರ್ ಬರ್ಕೊಡ್ತೀನಿ ಆಗ್ತಿರ್ತಕ್ಕಂಥ ತೊಂದರೆ ಅಂತ ಇವಾಗ ಸುಳ್ಳದ್ ಬಂದಿದ್ರಲ್ಲ ಆ ಕೇಸ್ನಲ್ಲಿ ಅವ್ನ ಮಾಡ್ಬಿಡ್ತಾರೇಟರ್ ಮಾಡವನ್ನ ಹಾ ಬಳ್ಳಾರಿನಲ್ಲಿ ಆ ಕೇಸ್ ನೋಡ್ಬೇಕು ನೀವು ಎಷ್ಟು ಘೋರವಾಗಿದೆ ಅಂತ ಅವನು ಸತ್ತವನು ಅವನು ಇದೇ ತರನೇ ಕಳ್ಳಕ್ಕಿ ವ್ಯಾಪಾರ ಮಾಡ್ತಾನೆ ಅಂತ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಲಾಯರೇ ಕೇಳಿದ್ದಾರೆ ಇದೆಲ್ಲ ಕಳ್ ಕಳ್ಳ ವ್ಯಾಪಾರ ನಡೀತಿತ್ತು ಅವನು ಮಾಡ್ತಿದ್ದ ಸತ್ತವನು ಅಂತ ಹೂ ತಪ್ಕೊತಾನೆ ಅವನು ಹ್ಞೂ ತಪ್ಕೊತಾನೆ ಆಮೇಲೆ ಅದಕ್ ಮುಂಚಿತವಾಗಿ ಹೇಳಿರ್ತಾರೆ ಮಾತುಕತೆ ಇದಕ್ಕೊಬ್ಬ ಡಾನ್ ಅಂತೆ ಈ ಕಳ್ಳ ವ್ಯಾಪಾರಕ್ಕೊಬ್ಬ ಡಾನ್ ಅಂತೆ ಆ ಡಾನ್ ಹತ್ರ ಹೋಗಿ ಸೆಟಲ್ಮೆಂಟ್ ಮಾಡಿರ್ತಾರೆ ಇವರು ನಿನ್ನ ಏರಿಯಾ ಇಷ್ಟು ನನ್ನ ಏರಿಯಾ ಇಷ್ಟು ಅಂತ ಆ ಕಾಡಲ್ಲಿ ಹೊಸ್ದಾಗ ಒಂದು ಮರಿ ಹುಲಿ ದೊಡ್ಡಲ್ಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚೆ ಹೋಗ್ಬಿಟ್ಟು ಬಂದು ಇಲ್ಲಿ ಇಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನೇನು ಬರಂಗಿಲ್ಲ ಅಂತ ಬೇಟೆ ಅಂತ ಇವ್ರದ್ದು ಹಂಗೆ ಕಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ಲಿ ಹೊಡೆದು ಅವನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದು ಜಾಗಕ್ಕೆ ನೋಡ್ತಾನೆ ಇವತ್ತು ಅವ್ರು ಬೇಲ್ ತಗೋತಾ ಇದ್ದಾರೆ ಯಾಕೆಂದ್ರೆ ಅವ್ರು ಯಾರು ಸಪೋರ್ಟ್ ಮಾಡಲಿಲ್ಲ ಸೀದಿ ಸೀದಿ ಮಾಫಿಯಾ ಸೀ ದಿ ಮಾಫಿಯಾ ಅಂಡ್ ಹೂ ಇಸ್ ದಿ ಸಫರರ್ ಸಫರರ್ ಇಸ್ ದಿ ಪೂರ್ ಫೆಲೋ ಹೂ ಡಜಂಟ್ ಇವನ್ ಗೆಟ್ ದ ಟೂ ರುಪೀಸ್ ರೈಸ್ ನಾನು ನೀವು ದುಡ್ಡು ಕೊಡೋದು ಸಬ್ಸಿಡಿ ಸರ್ಕಾರರ ಕೊಡೋದು ಅವ್ರಿಗೂ ಬೇಕಾಗಿಲ್ಲ ಇಂಪ್ಲಿಮೆಂಟೇಶನ್ ಇಲ್ಲ ಬೇಕಂತಕ್ಕೆ ಪಂಚನಾಮ ಬರೆಯುವಾಗ ಲೋಪೋಲ್ ಇಟ್ಬಿಟ್ಟು ಬರೀತಾನೆ ಅಯೋಗ್ಯ ಸೊ ದಟ್ ಇಟ್ ಶುಡ್ ಗೆಟ್ ಕಾಸ್ಟ್ ಫ್ರಮ್ ದಿ ಕೋರ್ಟ್ ಅಂತ ನಾವು ಅಂಥ ಸಂದರ್ಭದಲ್ಲಿ ಕೋರ್ಟ್ನವರು ಸರ್ಕಾರದ ಸ್ಕೀಮ್ಗಳಿಗೆ ಸಹಾಯ ಮಾಡ್ದಲ್ಲಿ ಇನ್ಯಾರಿ ಮಾಡಬೇಕಾಗತ್ತೆ ಕಳ್ಳ್ರ ಕಾಕ್ರಿಗೆ ಮಾಡ್ಬೇಕೇನು ಹ್ಮ್ ಎಸ್ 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 ಮುನೋಳಿ ದೊಡ್ಡಲ್ಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚೆ ಹೋಗ್ಬಿಟ್ಟು ಬಂದು ಇಲ್ಲಿಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನ ಬರಂಗಿಲ್ಲ ಅಂತ ಬೇಟೆ ಆಡೋಕೆ ಅಂತ ಇವ್ರದ್ದು ಹಂಗೆ ಕಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ಲಿ ಹೊಡೆದು ಅವನ್ನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದ್ ಜಾಗಕ್ ನೋಡ್ತಾನೆ ಇವತ್ತು ಅವ್ರ ಬೇಲ್ ತಗೋತಾ ಇದಾರೆ